Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಓಂ ಶನೇಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಸ್ನೇಹಿತರೆ, ನಾವು ಇವಾಗ ಡಿಸ್ಕಸ್ ಮಾಡಲು ಹೊರಟಿರುವ ವಿಷಯ ಅಂದರೆ ಸಾಮಾನ್ಯವಾದದ್ದಲ್ಲ. ಅದು ಅದ್ಭುತ ದಿವ್ಯತೆಯೊಂದರಲ್ಲಿ ಮುಳುಗಿದ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಬಗ್ಗೆ. ವಿಶೇಷವಾಗಿ ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಇತ್ತೀಚೆಗೆ ಒಂದು ಅಪಾರ ದೈವಿಕ ಶಕ್ತಿ ತವರೂರು ಮಾಡಿರುವುದನ್ನು ತಿಳಿಸುವುದಕ್ಕೆ ಈ ಕ್ಷಣ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮ ಮನೆ ಮನೆಗಳಲ್ಲಿ ನೀವೇ ಗಮನಿಸದೇ ಇರುವ ಒಂದು ಪವಿತ್ರ ಸನ್ನಿಧಿ, ಒಂದು ಪವಿತ್ರ ಆತ್ಮ, ಪವಿತ್ರ ಪರಮಾತ್ಮ ಅನ್ನೋದು ನಿಮ್ಮ ಮನೆಯಲ್ಲಿ ಸುತ್ತಾಡುತ್ತಾ ಇದ್ದದ್ದು ಸತ್ಯ. ಅದೇ ದೇವತೆಯ ಕೃಪೆ ಅನೇಕ ವರ್ಷಗಳಿಂದ ನಿಮ್ಮ ಕುಟುಂಬದ ಪ್ರತಿಯೊಬ್ಬರನ್ನು ಕೂಡ ಕಣ್ಣಿನ ಮೇಲೆ ಕಣ್ಣು ರೆಪ್ಪೆಯಂತೆ ಕಾಪಾಡಿಕೊಂಡು ಬರ್ತಾ ಇದೆ. ಹಲವು ಅಪಾಯಗಳಿಂದ, ಅನಾಹುತಗಳಿಂದ ನೀವು ಊಹಿಸದ ರೀತಿಯಲ್ಲಿ ನಿಮ್ಮನ್ನು ತೆಗೆದು ನೇರವಾಗಿ ನಿಮ್ಮನ್ನು ರಕ್ಷಿಸಿದೆ. ಎಷ್ಟೋ ಸಲ ನೀವು ಅಪಾಯಕ್ಕೆ ಬಿದ್ದಿದ್ರೂ ಕೂಡ ನೀವು ಅಪಾಯದಲ್ಲಿ ಬೀಳ್ತೀರಾ ಅಂತ ಅಂದ ತಕ್ಷಣ ಆ ದೃಶ್ಯ ಅಂದರೆ ಅದೃಶ್ಯ ಶಕ್ತಿ ನಿಮ್ಮನ್ನು ಸುರಕ್ಷಿತವಾಗಿ ಎತ್ತಿ ಹೊರಗೆ ತಂದ ಅನುಭವಗಳು ನಿಮಗೆ ಆಗಿದ್ದೇ ಆಗಿರುತ್ತದೆ. ಆದರೆ ಅದರ ಅಸ್ತಿತ್ವವನ್ನು ನೀವು ಏನಾದರೂ ಗಮನಿಸಿದ್ದೀರಾ, ಗುರುತಿಸಿದ್ದೀರಾ? ಸಾಧ್ಯವೇ ಇಲ್ಲ. ಆದ್ದರಿಂದ ಈಗಿನಿಂದ ಕನಿಷ್ಠ ಒಂದು ಕ್ಷಣ ಮಾತ್ರ ನಿಮ್ಮ ಜೀವನದ ಹಾದಿಯನ್ನು ನಿಶ್ಚಲವಾಗಿ ಆಲೋಚನೆ ಮಾಡಿ. ಮುಂದಿನ ಬರುವ ದಿನಗಳಲ್ಲಿ ನಿಮ್ಮ ಬದುಕು ಸಂಪೂರ್ಣವಾಗಿ ಬದಲಾಯಿಸುವ ಮೂರು ಮಹತ್ತರ ಶುಭ ಸುದ್ದಿಗಳು ನಿಮ್ಮ ಬಾಗಿಲಿಗೆ ಬರ್ತಾ ಇವೆ. ಇದುವರೆಗೂ ನೀವು ಅನುಭವಿಸಿರುವ ಕಷ್ಟಗಳು, ನೋವುಗಳು ಎಲ್ಲವೂ ಪಾತಾಳಕ್ಕೆ ಬಿದ್ದು ನಾಶವಾಗುವಷ್ಟು ಅದ್ಭುತ ತಿರುವುಗಳು ನಿಮ್ಮ ಜೀವನಕ್ಕೆ ಬಂದೇ ಬರುತ್ತೆ. ನೀವು ನಿಮ್ಮ ಒಂದು ಆರ್ಥಿಕ ಸ್ಥಿತಿ ಇಷ್ಟು ದಿನ ಪಾತಾಳದಲ್ಲಿ ಇತ್ತು, ಇನ್ಮೇಲೆ ಅದು ಇರೋದಿಲ್ಲ. ಈಗ ನೀವು ಮಾಡಬೇಕಾಗಿದ್ದು ಒಂದೇ ಒಂದು, ಈ ಮಾತುಗಳನ್ನು ಸಂಪೂರ್ಣ ಗಮನದಿಂದ ಕೇಳೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಮನೆಯಲ್ಲಿ ತಿರುಗುತ್ತಿರುವ ದಿವ್ಯಶಕ್ತಿ ಯಾರು, ಆ ದೇವತೆಯ ಆಶಯ ಏನು, ನಿಮ್ಮಿಂದ ಅವರು ಏನು ಬಯಸ್ತಾ ಇದ್ದಾರೆ, ನಿಮ್ಮತ್ತ ಬರಲಿರುವ ಮೂರು ಅದೆಷ್ಟೋ ಶುಭ ಸಂಕೇತಗಳ ಸ್ವರೂಪ ಏನು, ನಿಮ್ಮ ಭವಿಷ್ಯವು ಹೇಗೆ ಬಂಗಾರದಿಂದಲೂ ಹೊಳಿತಾ ಇದೆ, ಈ ಪ್ರಶ್ನೆಗಳ ಸ್ಪಷ್ಟ ಉತ್ತರ ನಿಮಗೆ ಕೊನೆಯವರೆಗೂ ಮಾತ್ರ ಗೋಚರಿಸ್ತಾ ಹೋಗುತ್ತೆ. ಆದ್ದರಿಂದ ಈ ಮಾತನ್ನು ಸಂಪೂರ್ಣ ಕೇಂದ್ರೀಕರಿಸಿ ಗಮನ ಕೊಟ್ಟು ನೀವು ಕೇಳಿ. ನಿಮ್ಮ ಜೀವನ ಮಾರ್ಗದಲ್ಲಿ ಈಗಾಗಲೇ ಕೆಲವು ಅಪರೂಪವಾದ ಬದಲಾವಣೆಗಳು ಆರಂಭವಾಗಿದೆ. ಮೊದಲು ಎಲ್ಲ ರಾಶಿಗಳಲ್ಲಿ 11ನೇ ಸ್ಥಾನದಲ್ಲಿರುವ ಕುಂಭರಾಶಿಯನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಈ ರಾಶಿ ಕೇವಲ ಒಂದು ಚಿಹ್ನೆ ಮಾತ್ರ ಅಲ್ಲ, ಇದು ಒಂದು ತತ್ವ, ಒಂದು ಮಹತ್ತರ ಬುದ್ಧಿವಂತಿಕೆಯ ಸಂಕೇತ. ಧನಿಷ್ಠ ನಕ್ಷತ್ರದ 3, 4 ಪಾದಗಳಲ್ಲಿ ಜನಿಸಿದವರು, ಶತಭಿಷ ನಕ್ಷತ್ರದ ಎಲ್ಲ 4 ಪಾದಗಳಲ್ಲಿ ಜನಿಸಿದವರು ಮತ್ತು ಪೂರ್ವಭಾದ್ರ ನಕ್ಷತ್ರದ ಮೊದಲ 3 ಪಾದಗಳಲ್ಲಿ ಜನಿಸಿದವರು ಈ ರಾಶಿಗೆ ಸೇರಿರುತ್ತಾರೆ. ಇವರಿಗೆ 3, 4, 5, 8 ಮತ್ತು 9 ಸಂಖ್ಯೆಗಳು ವಿಶೇಷ ಶುಭ ಸೂಚಕಗಳು. ಇನ್ನು ಈ ಸಂಖ್ಯೆಯನ್ನು ಕಂಡಾಗ ನಿಮ್ಮ ಬದುಕಿನ ದಿಕ್ಕು ಮಾತ್ರ ಒಳ್ಳೆಯದ ಕಡೆ ತಿರುಗುತ್ತದೆ. ಇನ್ನು ಸೋಮವಾರ, ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಈ ರಾಶಿಯವರಿಗೆ ಅತಿ ಅನುಕೂಲಕರವಾದ ದಿನಗಳು. ಹೊಸ ಕೆಲಸ ಅಥವಾ ಒಂದು ದೊಡ್ಡ ನಿರ್ಧಾರವನ್ನು ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಈ ದಿನಗಳಲ್ಲಿ ನೀವು ಏನಾದರೂ ಆ ನಿರ್ಣಯವನ್ನು ತೆಗೆದುಕೊಂಡರೆ ಅದೃಷ್ಟವು ನೇರವಾಗಿ ನಿಮ್ಮನ್ನು ಸ್ಪರ್ಶ ಮಾಡುತ್ತೆ. ಈಗ ಇವರ ಮನಸ್ಥಿತಿ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರ ಮನಸ್ಸು ಸಮುದ್ರದಂತೆ, ಆಳವೂ ಅಷ್ಟೇ ಮತ್ತು ಅಗಲವೂ ಅಷ್ಟೇ. ಇವರು ಸಾಮಾನ್ಯವಾಗಿ ಸಾಮಾನ್ಯ ಜನ ಆಗಿರೋದಿಲ್ಲ. ಇನ್ನು ಮಹರ್ಷಿ ಮನಸ್ಸಿನವರು ಇವರು. ಆಲೋಚನೆ ಅಪಾರವಾಗಿರುತ್ತೆ, ಹೃದಯ ಅಪಾರವಾಗಿರುತ್ತೆ. ಆದರೆ ಕೆಲವೊಮ್ಮೆ ಗ್ರಹಸ್ಥಿತಿಗಳ ತೊಂದರೆ, ಸ್ವಯಂಕೃತ ತಪ್ಪು ಅಥವಾ ತಪ್ಪು ಜನರ ಮೇಲೆ ವಿಶ್ವಾಸ ಇಟ್ಟು ಬೆನ್ನು ಬಿದ್ದರೆ ಸ್ವಲ್ಪ ಹಿಂದೆ ಸರಿದಂತೆ ಕಾಣಿಸ್ತಾರೆ. ಆದರೆ ಅವರೊಳಗಿನ ಆಧ್ಯಾತ್ಮಿಕ ಜ್ಯೋತಿ, ದೈವಿಕ ಶಕ್ತಿ ಯಾರಲ್ಲಿ ಕೂಡ ಕಾಣಿಸುವುದಿಲ್ಲ. ಕುಂಭರಾಶಿಯವರು ನಿಂತಿರುವ ಗುಣ ವಿಶಾಲ ಹೃದಯ, ಕರುಣೆ, ಜ್ಞಾನ ಒಂದು ಬಂಗಾರದ ಪಾತ್ರೆಯಂತೆ ಅವರು ತಮ್ಮೊಳಗಿನ ಭಾವನೆಗಳನ್ನು ಬಯಲಿಗೆ ಹೊರಹಾಕದೆ ಮೌನವಾಗಿ ಹೊತ್ತುಕೊಂಡಿರುತ್ತಾರೆ. ಇವರು ಎಲ್ಲರ ಜೊತೆ ಬೆರೆತು ಹೋಗ್ತಾರೆ. ಅವರ ಮಾತು ಮೃದು, ವರ್ತನೆ ಸೌಮ್ಯವಾಗಿರುತ್ತೆ. ಇವರು ಯಾರು ಕಷ್ಟಪಟ್ಟು ಹೋದರೂ ಕೂಡ ಮುಂದೆ ಹೋಗಿ ಸಹಾಯವನ್ನು ಮಾಡ್ತಾರೆ. ಇವರು ಸ್ವಾರ್ಥಕ್ಕಾಗಿ ಬದುಕುವವರು ಖಂಡಿತ ಅಲ್ಲ, ಮಾನವತೆಗಾಗಿ ಬದುಕುವವರು ಇವರು. ಇಂತಹ ಜನರನ್ನು ಕೆಲವೊಮ್ಮೆ ಸ್ವಾರ್ಥಿಗಳಾದವರು ಬಳಸಿಕೊಂಡು ಬಿಡ್ತಾರೆ. ಇನ್ನು ಕೆಲವು ಜನ ಅರ್ಥ ತಪ್ಪಾಗಿ ಅರ್ಥ ಮಾಡಿಕೊಂಡು ಬಿಡ್ತಾರೆ. ನಿಮ್ಮ ಒಳ್ಳೆಯತನಕ್ಕೆ ಹಲವಾರು ಬಾರಿ ಆಪಾದನೆಗಳು ಬಂದಿವೆ. ನೀವು ಕೈ ಹಾಕಿ ನೆರವಾದರೂ ಕೂಡ ನೀವು ಎಷ್ಟೋ ಸಲ ಅವರಿಗೆ ಸಹಾಯ ಮಾಡಿರ್ತೀರಿ. ಆದರೆ ಅವರೇ ನಿಮ್ಮನ್ನು ತೊರೆದ ಸಂದರ್ಭಗಳು ಕೂಡ ನಿಮ್ಮ ಮನಸ್ಸನ್ನು ಮುರಿದಿದೆ. ಆದರೆ ನೀವು ನಿಮ್ಮ ದಯೆಯ ಗುಣ ಬಿಟ್ಟು ಬಿಡೋದಿಲ್ಲ, ಯಾಕೆಂದರೆ ಅದು ನಿಮ್ಮ ಸಹಜ ಧರ್ಮ. ಕುಂಭರಾಶಿಯವರಿಗೆ ಒಂದು ಅಚಲ ಒಂದು ನಂಬಿಕೆ, ಮಹತ್ತರ ಶ್ರಮ, ಅಪ್ರತಿಮ ನಾಯಕತ್ವ, ಕೋಪ ಕಡಿಮೆ, ಸಹನೆ ಜಾಸ್ತಿ. ಇವರ ಮಾತಿನಲ್ಲಿರುವ ಶಾಂತಿ, ಶಕ್ತಿ ಯಾರನ್ನು ಕೂಡ ಆಕರ್ಷಣೆ ಮಾಡುವಂಥದ್ದು. ಇವರು ಯಾರೇ ಸಂಕಷ್ಟದಲ್ಲಿದ್ದರೂ ಕೂಡ ದ್ವಿಗುಣ ಶ್ರಮ ಪಟ್ಟು ನೆರವಾಗ್ತಾರೆ. ತಮ್ಮ ಮೇಲೆ ತಪ್ಪು ಯಾರ್ಯಾರು ತಪ್ಪು ಮಾಡಿರ್ತಾರೋ ಅಂತ ಎಲ್ಲರನ್ನೂ ಕೂಡ ಕ್ಷಮಿಸುವ ಒಂದು ಗುಣ ಇವರಲ್ಲಿ ಇರುತ್ತೆ. ಆದರೆ ಅನ್ಯಾಯ ಕಂಡರೆ ಇವರು ಮೌನವಾಗಿರೋದಿಲ್ಲ, ದಿಟ್ಟವಾಗಿ ಧರ್ಮದ ಪರವನ್ನು ನಿಂತುಕೊಳ್ಳುತ್ತಾರೆ. ಕುಂಭರಾಶಿಯವರಿಗೆ 35ರಿಂದ 40 ವರ್ಷಗಳ ನಂತರ ಜೀವನದ ಒಂದು ಫುಲ್ ಹೈ ಲೆವೆಲ್ ಅಂತ ಏನು ಹೇಳ್ತೇವೆ, ಶಿಖರದ ಸ್ಥಿತಿಯನ್ನು ಇವರು ತಲುಪುತ್ತಾರೆ. ಸ್ಥಾನಮಾನ, ಮನೆ, ವಾಹನ, ಐಶ್ವರ್ಯ ಎಲ್ಲವೂ ಕೂಡ ಇವರ ಜೀವನಕ್ಕೆ ಬರುತ್ತೆ.
ಈಗ ನಿಮ್ಮ ಮನೆಯಲ್ಲಿರುವ ಆಗಿನ ಆ ದಿವ್ಯ ಸನ್ನಿಧಿಯ ರಹಸ್ಯಕ್ಕೆ ನಾವು ಬರ್ತಾ ಇದ್ದೇವೆ. ಕಳೆದ 5 ವರ್ಷಗಳಷ್ಟು ನೆನಪು ಮಾಡಿಕೊಳ್ಳಿ. ನೀವು ಎಷ್ಟೋ ದೊಡ್ಡ ಅಪಾಯಗಳು ನಿಮಗೆ ಬಂತು ಅಂದರೆ ನಿಮಗೆ ಏನು ಮಾಡಿಲ್ಲ, ಕಣ್ಣು ತಪ್ಪಿದರೆ ಮುಂದೆ ಏನೋ ಅಪಾಯ ಇದೆ ಅನಿಸುತ್ತೆ. ಅದು ಸ್ವಲ್ಪ ಅದರಿಂದ ನೀವು ಪಾರಾದ್ರಿ. ನೀವೇ ಎಷ್ಟೋ ಸಲ ಹೇಳಿರ್ತೀರ, ಓ ದೇವರೇ ನನಗೂ ಏನೂ ಆಗಲಿಲ್ಲ, ನೀವು ನನ್ನ ಕಾಪಾಡಿದ್ರಿ ಅಂತ. ಆದರೆ ಆ ಶಕ್ತಿ ಯಾರು? ಅದು ನಿಮ್ಮ ಕುಲದೇವತೆ. ಪ್ರತಿ ಕುಟುಂಬಕ್ಕೂ ಕಡ್ಡಾಯವಾಗಿ ಒಬ್ಬ ಕುಲದೇವತೆ ಇದ್ದೇ ಇರ್ತಾರೆ. ಅವರ ಕೃಪೆಯೇ ನಿಮ್ಮನ್ನು ರಕ್ಷಿಸುವ ನಿಜವಾದ ಕವಚ. ಆದರೆ ನಗರ ಜೀವನ ನೋಡಿ ಈಗ ಕೆಲಸಗಳ ಒತ್ತಡ, ಆಧುನಿಕತೆಗೆ ಬಿದ್ದು ಇಂದು ಅನೇಕರು ತಮ್ಮ ಕುಲದೇವತೆ ಮನೆದೇವರನ್ನೇ ಮರೆತು ಬಿಟ್ಟಿರ್ತಾರೆ. ಆ ಕುಲದೇವತೆಯನ್ನು ಮರೆತಾಗ ಅವರ ಆಶೀರ್ವಾದ ಹಿನ್ನಡೆಯಾಗುತ್ತೆ, ದೈವಿಕ ರಕ್ಷಣೆಯ ಬಾಗಿಲು ಮುಚ್ಚುತ್ತೆ, ಹಣ ಉಳಿಯದೆ ಹೋಗುತ್ತೆ, ಮನೆ ಕಲಹಗಳು, ಮಕ್ಕಳ ಸಮಸ್ಯೆಗಳು ಇವೆಲ್ಲವೂ ಕೂಡ ಅವರ ದಯೆಯನ್ನು ಎಲ್ಲವೂ ಹೋಗಿಬಿಡುತ್ತೆ. ಆದ್ದರಿಂದ ನೀವು ತಕ್ಷಣ ಮಾಡಬೇಕಾದ ಕೆಲಸ ಏನಂದರೆ, ನಿಮ್ಮ ತಾಯಿ ತಂದೆ ಅಜ್ಜಿ ತಾತರನ್ನು ಕೇಳಿ ನಿಮ್ಮ ಕುಲದೇವತೆ ಯಾರು ಅಂತ ಕೇಳಿ ತಿಳ್ಕೊಂಡು ಯಾವಾಗಲೂ ನಿಮ್ಮ ಮನೆಯಲ್ಲಿ ಕುಲದೇವತೆಯ ಫೋಟೋ ಅಥವಾ ಪ್ರತಿಮೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಲೂ ಇರಲೇಬೇಕು. ಪ್ರತಿದಿನ ದೀಪ ಬೆಳಗಿ ಸ್ವಲ್ಪ ಪ್ರಾರ್ಥನೆ ಮಾಡಿ. ಅವರು ನಿಮ್ಮನ್ನು ಕಾಪಾಡುತ್ತಿರುವ ಶಕ್ತಿ. ಆದರೆ ನೀವು ಅವರನ್ನು ಅರಿತುಕೊಂಡಾಗಿನಿಂದ ನಿಮ್ಮ ಜೀವನವೇ ಬದಲಾಗುತ್ತೆ. ನೀವು ಎಂಥ ದೇವರಿಗೆ ಹೋಗಿ ಬನ್ನಿ, ನೀವು ಕುಲದೇವತೆಯ ಆರಾಧನೆ ಮಾಡಿಲ್ಲ ಅಂತಂದರೆ ನೀವು ಮಾಡಿದ್ದೆಲ್ಲವೂ ವೇಸ್ಟ್. ನಿಮಗೆ ಯಾವ ದೇವರು ಒಲಿಯೋದಿಲ್ಲ. ಮೊದಲು ನಿಮ್ಮ ನೆರಳು ಯಾವ ಥರ ಆ ಥರ ಕುಲದೇವತೆಯಾಗಿರ್ತಾರೆ. ನೀವು ನಿಮ್ಮ ಮನೆ ದೇವರನ್ನು ಯಾವತ್ತೂ ಮರಿಬೇಡಿ. ನಿಮ್ಮ ಮನೆ ದೇವರು ಯಾರು ಅಂತ ನೀವು ಮೊದಲು ತಿಳಿದುಕೊಂಡು ಆ ದೇವತೆಗೆ, ಮನೆ ದೇವರಿಗೆ ನೀವು ವರ್ಷಕ್ಕೆ ಒಮ್ಮೆಯಾದರೂ ಹೋಗಿ ಪೂಜೆಯನ್ನು ಮಾಡಿಸಿದ್ರೆ ಖಂಡಿತ ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯ ಇದ್ದರೂ ಕೂಡ ದೂರ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಅದು ಹಿಂದಿನಿಂದಲೂ ಸಂಪ್ರದಾಯವಾಗಿ ರೂಢಿಯಾಗಿ ಬಂದಿರುತ್ತೆ. ಯಾಕಂದರೆ ನಮ್ಮ ಹಿರಿಯರು ಕೂಡ ಅದನ್ನು ಮಾಡ್ಕೊಂಡು ಬಂದಿರ್ತಾರೆ. ಆದರೆ ಈಗಿನ ಸ್ಟ್ರೆಸ್ಸು ಜಾಸ್ತಿ ಇರುತ್ತೆ. ಇವಾಗ ಯಾರೇ ಆಗಿರ್ಬೋದು, ಪುರುಷ ಸ್ತ್ರೀ ಇಬ್ಬರೂ ಕೂಡ ಕೆಲಸ ಮಾಡೋದ್ರಿಂದ ಪ್ರತಿಯೊಬ್ಬರು ಕೂಡ ಅವರದ್ದೇ ಆದಂಥ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿರ್ತಾರೆ. ಮತ್ತು ನಮ್ಮ ಯಾವುದೇ ದಿನಚರಿಯಲ್ಲಿ ನಾವು ಕೆಲಸ, ಅದರಿಂದ ನಾವೇನಾಗ್ತಿರ್ತೀವಿ, ಪ್ರತಿಯೊಂದನ್ನು ಮರ್ತೋಗ್ಬಿಟ್ಟಿರ್ತೀವಿ. ದೇವ್ರ ಪೂಜೆ ಅದೆಲ್ಲ ಇವಾಗೆಲ್ಲ ತುಂಬ ಜನ ದೇವ್ರ ಪೂಜೆ ಕೂಡ ಮಾಡೋದು ಮರಿತಾ ಇರ್ತಾರೆ. ಹಾಗಾಗಿ ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ನಮ್ಮ ಕೈ ಹಿಡಿದು ನಡೆಸೋದು ದೇವರಲ್ವಾ. ನಾವು ಪ್ರತಿಯೊಂದನ್ನು ನಂಬಲೇಬೇಕಾಗುತ್ತೆ, ದೇವರನ್ನು ನಂಬಲೇಬೇಕು. ಯಾಕಂದರೆ ನಮಗೆ ಕಷ್ಟ ಅಂತ ಬಂದಾಗ ನಮ್ಮ ಕೈ ಹಿಡಿಯೋದು ದೇವರೇನೆ. ಯಾವ ಮನುಷ್ಯರು ಕೂಡ ನಮ್ಮನ್ನು ಕೈ ಹಿಡಿಯೋದಿಲ್ಲ. ಯಾವ ಸ್ನೇಹಿತರಾಗಿರ್ಬೋದು, ಯಾವುದೇ ಸಂಬಂಧಿಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ನಮ್ಮನ್ನು ಕೈ ಹಿಡಿಯೋದಿಲ್ಲ. ದೇವರ ಮೇಲೆ ನಾವು ನಂಬಿಕೆ ಅನ್ನೋದನ್ನ ಇಟ್ಟರೆ ದೇವರು ಯಾವತ್ತೋ ಒಂದಿನ ನಮ್ಮನ್ನು ಕೈ ಹಿಡ್ದೇ ಹಿಡಿತಾರೆ, ಕಾಪಾಡ್ತಾರೆ. ಯಾವತ್ತೂ ನಂಬಿದವ್ರನ್ನ ಕೈ ಬಿಡೋದಿಲ್ಲ ಆ ಪರಮಾತ್ಮ. ಹಾಗಾಗಿ ನಾವು ಆ ದೇವರನ್ನು ನಂಬೋಣ, ದೇವರನ್ನು ಪ್ರಾರ್ಥಿಸೋಣ. ನಮ್ಮ ಮನೆ ದೇವರು ಯಾವುದಿದೆ ಆ ದೇವರ ಹೆಸರಲ್ಲಿ ಮನೆಯಲ್ಲಿ ದೀಪವನ್ನು ಹಚ್ಚಿ, ತುಪ್ಪದ ದೀಪ ಹಚ್ಚಿ, ನಿಮ್ಮ ಮನೆ ದೇವರಿಗೆ ಹೋಗಿ ನೀವು ಫ್ಯಾಮಿಲಿ ಸಮೇತ ಗಂಡ ಹೆಂಡತಿ ಮಕ್ಕಳು ಯಾರ್ಯಾರು ಇರ್ತೀರ ಎಲ್ಲರೂ ಹೋಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಖಂಡಿತ ಕುಂಭರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಕುಲದೇವತೆಯನ್ನು ಮರಿಬೇಡಿ. ವರ್ಷಕ್ಕೆ 2 ಬಾರಿ ಅಥವಾ 1 ಬಾರಿ, ನಿಮ್ಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಬಾರಿ ಹೋಗಿ ಪೂಜೆನ ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಕನಸುಗಳು ಕೂಡ, ನಿಮ್ಮ ಕನಸಲ್ಲೂ ಕೂಡ ಕೆಟ್ಟದನ್ನು ಕಾಣ್ತಾ ಇರ್ತೀರಾ, ಕೆಟ್ಟ ಪರಿಸ್ಥಿತಿಗಳು ನಿಮಗೆ ಬಂದಿರುತ್ತೆ. ಹಾಗಾಗಿ ಅದೆಲ್ಲ ಪರಿಸ್ಥಿತಿಗಳು ನಿಮಗೆ ಕಮ್ಮಿ ಆಗಬೇಕು, ಕೆಟ್ಟ ಕನಸುಗಳು ಕೂಡ ಹೋಗಬೇಕು ಅಂದರೆ ನೀವು ನಿಮ್ಮ ಕುಲದೇವರನ್ನು ನೆನೆಲೇಬೇಕು. ಕುಲದೇವತೆಯ ಹೆಸರಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಮನೆಯಲ್ಲಿ ಪ್ರತಿ ಸಂಜೆ ಆ ದೇವರ ಆರಾಧನೆ ಮಾಡಿ. ದಿನಕ್ಕೆ ಒಮ್ಮೆಯಾದರೂ ದೇವರನ್ನು ನೆನಪು ಮಾಡ್ಕೊಳ್ಳಿ. ಖಂಡಿತ ಕುಂಭರಾಶಿಯವರಿಗೆ ತುಂಬ ಒಳ್ಳೆಯದಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಯಾವ ದೇವತೆ ನಿಮ್ಮನ್ನು ಕಾಪಾಡ್ತಾ ಇದ್ದಾಳೆ ಅನ್ನೋ ಮಾಹಿತಿನ ನಾನಿವತ್ತು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಮತ್ತು ಕುಂಭರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನನ್ನ ಚಾನಲಲ್ಲಿ ಪ್ರತಿದಿನ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಬಂದಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಬಾಗಿ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾನು ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದನ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೀಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.